ಬಾರಿ ನಾನು BJP ಮತ್ತು JDS ಎರಡರ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. JDS ಮತ್ತು BJP ಒಟ್ಟಿಗೆ ಈ ಸಲ ಸೇರಿ ನನ್ನನ್ನು ಅಭ್ಯರ್ಥಿ ಮಾಡ್ತಾ ಇದೆ. ನನ್ನ ಹಿರಿಯರೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದಾರೆ. ನನ್ನ ಹಿರಿಯರೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದಾರೆ. ಆ JDS ಮತ್ತು ಬಿ ಜೆ ಪಿಯ ಎಲ್ಲ ನಾಯಕರನ್ನ ಜೊತೆಗೆ ಹೋಗ್ಕೊಂಡು ಎಲೆಕ್ಷನ್ ಅನೌನ್ಸ್ ಆದಮೇಲೆ ಎಲ್ಲ ಸಂಪರ್ಕ ಸಂಬಂಧ ಚೆನ್ನಾಗಿ ಇಟ್ಕೊಂಡು ಎಲ್ಲರ ಜೊತೆ ಕ್ಯಾನ್ವಾಸ್ ಮಾಡೋ ಪ್ರಕ್ರಿಯೆಗೆ ಚಾಲನೆ ಕೊಡ್ತೀನಿ. ಅದರಲ್ಲಿ ಯಾವುದೇ ಸಂದೇಹ ಬೇಡ. ಆದರೆ ಮೊಟ್ಟ ಮೊದಲನೇದಾಗಿ ಮತದಾರರ ಒಂದು ವಿಶ್ವಾಸ ಒನ್ ಟು ಒನ್ ಮಾತಾಡಿದಾಗ ವಿಶ್ವಾಸ ಜಾಸ್ತಿ ಆಗುತ್ತೆ. ಅವ್ರ ಕಷ್ಟ ಸುಖ ಹೇಳ್ತಾರೆ. ಆ ಒಂದು ವಿಚಾರಕ್ಕೆ ಇವತ್ತು ಶ್ರೀನಿವಾಸ ತಾಲೂಕು ಬಂದಿದ್ದೇನೆ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಮೂರು ಬಾರಿಯೂ ಸಹ, ಮೊದಲನೇ ಬಾರಿ ಎರಡು ಸಾವಿರದ ಆರರಲ್ಲಿ ನಾನು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದ್ದೆ, ಹನ್ನೆರಡರಲ್ಲಿ BJP ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ, ಹದಿನೆಂಟರಲ್ಲಿ BJP ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ. ಮೂರು ಬಾರಿಯೂ ಸಹ ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದ ಮತದಾರ ಬಂಧುಗಳು, ನನ್ನ ಶಿಕ್ಷಕರು, ನನ್ನ ಸಹೃದಯ ಉಪನ್ಯಾಸಕ ಬಂಧುಗಳು ಎಲ್ಲ ಸೇರಿ ಶೇಕಡ ತೊಂಬತ್ತೈದು ಪರ್ಸೆಂಟ್ ಓಟನ್ನು ಕೊಟ್ಟಿದ್ದು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋ ನನಗೆ ಇಷ್ಟಪಡ್ತಾ ಇದ್ದೇನೆ. ಸಾವಿರದ ಎಂಟುನೂರ ಎಪ್ಪತ್ನಾಲ್ಕು ಓಟು ನಮ್ಮ ಸಹೋದರಿಯ ಸಹೋದರಿಯಂಥ ಮಹಿಳಾ ಶಿಕ್ಷಕಿಯರಿಗೆ ಓಟಿದೆ. ಮತ್ತು ಹನ್ನೆರಡು ಸಾವಿರದ ಹನ್ನೆರಡುವರೆ ಸಾವಿರದಷ್ಟು ಓಟು ನಮ್ಮ ಅಣ್ಣ ತಮ್ಮಂದ್ರ ಓಟಿದೆ. ಈ ಚುನಾವಣೆ ನಮ್ಮ ನನ್ನ ಚುನಾವಣೆ ಜೂನ್ ತಿಂಗಳ ಎರಡನೇ ವಾರದಲ್ಲಿ ನಡೆಯುತ್ತೆ. ಎರಡನೇ ವಾರದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿ ಚುನಾವಣೆಗೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಜೂನ್ ತಿಂಗಳಿಂದಲೇ ಪ್ರಚಾರ ಶುರು ಮಾಡಿದ್ದೇನೆ. ಹಾಗಾಗಿ ನನ್ನ ಕ್ಷೇತ್ರದ ಮೂವತ್ತ್ನಾಲ್ಕು ತಾಲೂಕುಗಳಿಗೆ ಭೇಟಿ ಕೊಟ್ಟು ಎಲ್ಲ ಶಿಕ್ಷಕ, ಉಪನ್ಯಾಸಕ, ಎಲ್ಲ ಸ್ನೇಹಿತರ ಒಂದು ಒಲವನ್ನು ಗಳಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ಕೊಂಡು ಬಂದಿದ್ದೇನೆ. ನನಗೆ ವಿಶ್ವಾಸ ಇದೆ. ನಾನು ಹದಿನೆಂಟು ವರ್ಷಗಳಿಂದ ಮಾಡಿದ ಸೇವೆ, ನಡ್ಕೊಂಡ ರೀತಿ, ಅವ್ರ ಜೊತೆ ಇರುವ ಸಂಪರ್ಕ, ಸಂಬಂಧ, ವಿಶ್ವಾಸ, ಪ್ರೀತಿ ಈ ಸಲಿಯೂ ಸಹ ಮತ್ತೊಮ್ಮೆ ಮತ್ತೊಮ್ಮೆ ವೈ ಎನ್ ಅನ್ನುವ ಶೀರ್ಷಿಕೆ ಅಡಿಯಲ್ಲಿ ಈ ಸಲಿಯೂ ಸಹ ನೂರಕ್ಕೆ ನೂರು ಭಾಗ ಗೆಲ್ತೀವಿ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾವುದೇ ಶಕ್ತಿ ನಮ್ಮ ಮುಂದೆ ನಿಂತರೂ ಆ ಶಕ್ತಿಯನ್ನು ಭೇದಿಸುವ ಶಕ್ತಿ ನಮ್ಮ ಶಿಕ್ಷಕ ಸಮೂಹದ ಎಲ್ಲ ಸ್ನೇಹಿತರಿಗೆ ಇದೆ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕಳೆದ ಜೂನ್ ತಿಂಗಳಿಂದ ಎಲ್ಲ ತಾಲೂಕುಗಳಿಗೆ ಒಂದು, ಎರಡು, ಮೂರು ಬಾರಿ ಭೇಟಿ ಕೊಟ್ಟು ಎಲ್ಲ ಶಿಕ್ಷಕ ಮತ್ತು ಉಪನ್ಯಾಸಕ ಬಂಧುಗಳನ್ನ ಭೇಟಿ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಎಲ್ಲ ಕಡೆ ವಿಶೇಷವಾದ ಒಲವು ವ್ಯಕ್ತವಾಗಿದೆ. Y N ನಮ್ಮ ಆಸ್ತಿ, ನಾವು Y N ಗೆಲ್ಸ್ಕೋಬೇಕು. Y N ಗೆಲ್ಸ್ಕೊಂಡು ನಾವು ನಮ್ಮ ನೀರುಗಂಟೆಯನ್ನಾಗಿ ಮಾಡ್ಕೋಬೇಕು, ನಮ್ಮ ಸೇವಕನನ್ನಾಗಿ ಮಾಡ್ಕೋಬೇಕು, ಸ್ನೇಹಿತನನ್ನಾಗಿ ಮಾಡ್ಕೋಬೇಕು ಅಂತ ಆಸೆ ಎಲ್ಲ ಕಡೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ನನಗೆ ಭಾಳ ವಿಶ್ವಾಸ ಇದೆ. ನಾನು ಮಾಡಿರೋ ಸೇವೆ, ನಾನು ನಡ್ಕೊಂಡ ರೀತಿ, ನನ್ನ ವಿಶ್ವಾಸ, ನನ್ನ ಪ್ರೀತಿ, ಶಿಕ್ಷಕ ಸಮುದಾಯ ನನ್ನನ್ನು ಯಾವುದೇ ಹಂತದಲ್ಲಿ ಕೈ ಬಿಡುವುದಿಲ್ಲ ಅನ್ನೋ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾಲ್ಕು ಸಾವಿರದ ನಾನ್ನೂರೈವತ್ತು ಓಟಿದೆ, ಚಿಕ್ಕಬಳ್ಳಾಪುರದಲ್ಲಿ ಸುಮಾರು ನಾಲ್ಕು ಸಾವಿರ ಓಟಿದೆ, ತುಮಕೂರು ಜಿಲ್ಲೆಯಲ್ಲಿ ಏಳುವರೆ ಸಾವಿರ ಏಳು ಸಾವಿರದ ಎಂಟುನೂರು ಓಟಿದೆ, ಚಿತ್ರದುರ್ಗ ಜಿಲ್ಲೆಯಲ್ಲಿ ನಾಲ್ಕೂವರೆ ಸಾವಿರ ಓಟಿದೆ ಮತ್ತು ದಾವಣಗೆರೆಯಲ್ಲಿ ಸುಮಾರು ಮೂರು ಮುಕ್ಕಾಲು ನಾಲ್ಕು ಸಾವಿರ ಓಟಿದೆ. ಎಲ್ಲ ಸೇರಿ ಎಲ್ಲ ಕಡೆ ವಾತಾವರಣ ಭಾರಿ ಚೆನ್ನಾಗಿದೆ. ಈ ಬಾರಿ ನಾನು ಕಾಂಗ್ ಈ ಬಾರಿ ನಾನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಎರಡರ ಎನ್ ಡಿ ಎ ಅಭ್ಯರ್ಥಿಯಾಗಿ ಕಂಟೆಸ್ಟ್ ಮಾಡ್ತಾ ಇದ್ದೇನೆ. ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಒಟ್ಟಿಗೆ ಈ ಸಲ ಸೇರಿ ನನ್ನನ್ನು ಅಭ್ಯರ್ಥಿ ಮಾಡ್ತಾ ಇದೆ. ನನ್ನ ಹಿರಿಯರೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದಾರೆ. ಆ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಎಲ್ಲ ನಾಯಕರನ್ನ ಜೊತೆಗೆ ಹೋಗ್ಕೊಂಡು ಎಲೆಕ್ಷನ್ ಅನೌನ್ಸ್ ಆದಮೇಲೆ ಎಲ್ಲ ಸಂಪರ್ಕ ಸಂಬಂಧ ಚೆನ್ನಾಗಿ ಇಟ್ಕೊಂಡು ಎಲ್ಲರ ಜೊತೆ ಕ್ಯಾನ್ವಾಸ್ ಮಾಡೋ ಪ್ರಕ್ರಿಯೆಗೆ ಚಾಲನೆ ಕೊಡ್ತೀನಿ. ಅದ್ರಲ್ಲಿ ಯಾವುದೇ ಸಂದೇಹ ಬೇಡ. ಆದರೆ ಮೊಟ್ಟ ಮೊದಲನೇದಾಗಿ ಮತದಾರರ ಒಂದು ವಿಶ್ವಾಸವನ್ನು ಬಳಸೋದು ಭಾಳ ಮುಖ್ಯ, ಬಳಸೋ ವಿಶ್ವಾಸನ ಗಳಿಸೋದು ಭಾರಿ ಮುಖ್ಯ. ಆ ನಿಟ್ಟಿನಲ್ಲಿ ನಾನಿವತ್ತು ಯಾವುದೇ ನಮ್ಮ ಪಕ್ಷದ ಕಾರ್ಯಕರ್ತರ ಮತ್ತು ಮಿತ್ರ ಪಕ್ಷದ ಕಾರ್ಯಕರ್ತರ ಜೊತೆ ಕ್ಯಾನ್ವಾಸ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಯಾಕೆಂದರೆ ನಾನೊಬ್ಬ ಶಿಕ್ಷಕನಾಗಿ ನನ್ನ ಶಿಕ್ಷಕರ ಜೊತೆ ಒನ್ ಟು ಒನ್ ಮಾತಾಡಿದಾಗ ವಿಶ್ವಾಸ ಜಾಸ್ತಿ ಆಗುತ್ತೆ, ಅವ್ರ ಕಷ್ಟ ಸುಖ ಹೇಳ್ತಾರೆ. ಆ ಒಂದು ವಿಚಾರಕ್ಕೆ ಇವತ್ತು ಶ್ರೀನಿವಾಸ ತಾಲೂಕು ಬಂದಿದ್ದೇನೆ. ಶ್ರೀನಿವಾಸಪುರ ತಾಲೂಕಿನಲ್ಲಿ ಮೂರು ಬಾರಿಯೂ ಸಹ, ಮೊದಲನೇ ಬಾರಿ ಎರಡು ಸಾವಿರದ ಆರರಲ್ಲಿ ನಾನು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದ್ದೆ, ಹನ್ನೆರಡರಲ್ಲಿ ಬಿ ಜೆ ಪಿ ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ, ಹದಿನೆಂಟರಲ್ಲಿ ಬಿ ಜೆ ಪಿ ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ. ಮೂರು ಬಾರಿಯೂ ಸಹ ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದ ಮತದಾರ ಬಂಧುಗಳು, ನನ್ನ ಶಿಕ್ಷಕರು, ನನ್ನ ಸಹೃದಯ ಉಪನ್ಯಾಸಕ ಬಂಧುಗಳು ಎಲ್ಲ ಸೇರಿ ಶೇಕಡ ತೊಂಬತ್ತೈದು ಪರ್ಸೆಂಟ್ ಓಟನ್ನು ಕೊಟ್ಟಿದ್ದು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋ ಮನೆಗೆ ಇಷ್ಟಪಡ್ತಾ ಇದ್ದೇನೆ.